Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2024ಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಾವು ಇಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ನೋಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ 24 ನವೆಂಬರ್ನಂದು ಎಕ್ಸಾಮಿನೇಷನ್ ಡೇಟ್ ಇದೆ. ಇವಾಗ ಎಲ್ಲರೂ ಕೂಡ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಲಿಂಕನ್ನು ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ವೆಬ್ಸೈಟನ್ನು ವಿಸಿಟ್ ಮಾಡಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಯಾವ ರೀತಿ ಡೌನ್ಲೋಡ್ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿ ಫ್ರೆಂಡ್ಸ್, kset 2024ಗಾಗಿ ಇನ್ನೇನು ಒಂದು 10 ದಿನಗಳ ಒಂದು ಅವಧಿ ಇದೆ. ಇದರಲ್ಲಿ ನೀವು ರಿವಿಷನ್ ಮೇಲೆ ತುಂಬಾನೇ ಫೋಕಸ್ ಮಾಡಬೇಕಾಗುತ್ತೆ. ಹೀಗಾಗಿ ಈ ಟಾರ್ಗೆಟ್ 70+ ರಿವಿಷನ್ ಪ್ಯಾಕೇಜನ್ನು ನಾವು ಅನೌನ್ಸ್ ಮಾಡಿದ್ದೀವಿ. ಈ ಒಂದು ಪ್ಯಾಕೇಜ್ನಲ್ಲಿ ನಾವು ನಿಮಗೆ 5000 MCQs PDF ಅನ್ನು ಕೊಡ್ತಾ ಇದ್ದೀವಿ ವಿತ್ ಆನ್ಸರ್ಸ್ ಅಂಡ್ explanation. ಜೊತೆಗೆ 10 ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ಶಾರ್ಟ್ ನೋಟ್ ಮತ್ತು PYQsಗಳನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸನ್ನು ನೀವು 10 ದಿನದಲ್ಲಿ ಓದಿ ಮುಗಿಸ್ಬೋದು. ಈ ಒಂದು ಪ್ಯಾಕೇಜ್ ಏನಿದೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ನಿಮಗೆ ಸಿಗ್ತಾ ಇದೆ ಕೇವಲ 799 ರುಪೀಸ್ನಲ್ಲಿ. ನೀವು ಈ ಒಂದು ಕೊಟ್ಟಿರುವ ನಂಬರ್ಗೆ ಗೂಗಲ್ ಪೇ ಅಥವಾ ಫೋನ್ಪೇಯನ್ನು ಮಾಡಿ ಈ ಒಂದು ಪ್ಯಾಕೇಜನ್ನು ಪಡೆದುಕೊಳ್ಬೋದು. ನೀವು ಏನಾದರೂ ಈ ಒಂದು ಪ್ಯಾಕೇಜನ್ನು ಪಡೆದಿದ್ದಾದಲ್ಲಿ ಪೇಪರ್ 1 70ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಯಾಕಂದರೆ ಇಲ್ಲಿ ನೀವು ತುಂಬ MCQಗಳನ್ನು ಸಾಲ್ವ್ ಮಾಡ್ತಾ ಇದ್ದೀರಿ, ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಕೂಡ ಸಾಲ್ವ್ ಮಾಡ್ತಾ ಇದ್ದೀರಿ, ಜೊತೆಗೆ ಮಾಕ್ ಟೆಸ್ಟ್ಗಳನ್ನು ಕೂಡ ಅಟೆಂಡ್ ಆಗ್ತಾ ಇದ್ದೀರಿ. ಅದೇ ರೀತಿ KSET paper 2ಗಾಗಿ ನೋಟ್ಸ್ ಮತ್ತು MCQ set ಅನ್ನು ಕೇವಲ 1280 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗಾದರೆ ಇವಾಗ ನಾವು ಯಾವ ರೀತಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಂತ ನೋಡೋಣ. ಮೊದಲಿಗೆ ನೀವು ಯಾವುದೇ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ KA home ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದರೆ ಸಾಕು. ನಂತರ ಇಲ್ಲಿ KA home CET online Karnataka ಅಂತ ಬರುತ್ತೆ. ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಬೇಕು. ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೋಮ್ ಪೇಜ್ ಬರ್ತಾ ಇದೆ. ಇಲ್ಲಿ ಪ್ರವೇಶ ಅಂತ ಕೊಟ್ಟಿದ್ದಾರೆ. ಈ ಪ್ರವೇಶ ಮೇಲೆ ಕ್ಲಿಕ್ ಮಾಡಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ kset 2024. ಇದ್ರ ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡೋದ್ರಿಂದ ಇಲ್ಲಿ ನಿಮಗೆ ನೋಡ್ಬೋದು. ಇವಾಗ ಅಪ್ಡೇಟ್ ಮಾಡಿದ್ದಾರೆ. KSET ಪಠ್ಯಕ್ರಮ ಆದ ನಂತರ KSET ಪರೀಕ್ಷೆ 2024 ಅಭ್ಯರ್ಥಿಗಳಿಗೆ ಡ್ರೆಸ್ ಕೋಡ್, ಬೆಲ್ ಟೈಮ್ ಸಮಯಗಳು ಮತ್ತು PH ಅಭ್ಯರ್ಥಿಗಳಿಗೆ ಸೂಚನೆಗಳು, PH ಅಭ್ಯರ್ಥಿಗಳ ಪಟ್ಟಿ. ಮೇಲ್ಗಡೆಯಲ್ಲಿ kset 2024 ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಈ ಒಂದು ಲಿಂಕ್ನ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಪರೀಕ್ಷೆ ಅಂತ ಬರ್ತಾ ಇದೆ. kset 2024 ಇದನ್ನು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ನೀವು ಹಾಕಬೇಕಾಗುತ್ತೆ. ಅಪ್ಲಿಕೇಶನ್ ನಂಬರನ್ನು ಹಾಕಿದ ನಂತರ ಇಲ್ಲಿ ಕೆಳಗಡೆ ಇನ್ನೊಂದು ಬ್ಲಾಕ್ ಇದೆ, ಅಪ್ಲಿಕೆಂಟ್ ನೇಮ್ ಅಂತ ಇದೆ. First 4 characters of your name space also considered as characters ಅಂತಂದ್ರೆ ನಿಮ್ಮ ಹೆಸರಿನ ಮೊದಲು 4 ಅಕ್ಷರಗಳನ್ನು ಹಾಕಿದ್ರೆ ಸಾಕು. ಇಲ್ಲಿ kset 2024 ಅಂತ ಸೆಲೆಕ್ಟ್ ಮಾಡ್ತೀರಾ. ಇದಾದ ನಂತರ ಅಪ್ಲಿಕೇಶನ್ ನಂಬರನ್ನು ಹಾಕ್ತೀರಾ. ನಂತರ ಇಲ್ಲಿ ನಿಮ್ಮ ಹೆಸರಿನ ಮೊದಲ 4 ಕ್ಯಾರೆಕ್ಟರ್ಸ್ ಅನ್ನು ಹಾಕಿದ್ರೆ ಸಾಕು. ನಂತರ ಇಲ್ಲಿ ಸಬ್ಮಿಟ್ ಅಂತ ಮಾಡಿದರೆ, ಸಲ್ಲಿಸುವಂತ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮೊಂದು ಹಾಲ್ ಟಿಕೆಟ್ ಬರ್ತದೆ. ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು kset 2024ಗಾಗಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ಒಂದು KSETಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಈ 10 ದಿನಗಳ ಒಂದು ಅವಧಿಯಲ್ಲಿ ನಿಮ್ಮ ಪ್ರಿಪ್ರೇಷನ್ಗಾಗಿ ಟಾರ್ಗೆಟ್ 70+ ರಿವಿಷನ್ ಪ್ಯಾಕೇಜ್ನಲ್ಲಿ 5000 MCQs PDF, 10 mock test, short notes, PYQಗಳನ್ನ ಕೊಡ್ತಾ ಇದ್ದೀವಿ ಕೇವಲ 799 ರುಪೀಸ್ನಲ್ಲಿ. ಜಾಯ್ನ್ ಆಗಲು ಈ ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಈ ಒಂದು ಪ್ಯಾಕೇಜ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. Yes, I wish all the best to all. Thank you.